ಕಾಂಗ್ರೆಸ್ಗೆ ಏಟ್ ಕೊಡಬೇಕು ಅಂತ ತಂತ್ರ ಹೆಣೆದಿದ್ದಂತಹ ಬಿಜೆಪಿಗೇನೆ ಏಟ್ ಬಿದ್ದಿರೋದು ವಿಪರ್ಯಾಸ. ಬಿಜೆಪಿ SP Somashekar ಪಕ್ಷದ ವಿಪ್ ಅನ್ನ ಉಲ್ಲಂಘಿಸಿ ಅಡ್ಡ ಮತದಾನ ಮಾಡಿದ್ದಾರೆ. ಬಿಜೆಪಿಯ ಮತ್ತೊಬ್ಬ ಶಾಸಕ ಶಿವರಾಮ್ ಹೆಬ್ಬಾರ್ ಮತದಾನಕ್ಕೆ ಗೈರಾಗಿದ್ರು. ಹೀಗೆ ಬಿಜೆಪಿ ಹೊಂದಿದ್ದಂಥ 66 ಸದಸ್ಯ ಬಲದಲ್ಲಿ 2 ಮತಗಳು ಇಲ್ಲವಾಗಿದ್ವು. ಇನ್ನು 19 ಸದಸ್ಯರನ್ನ ಮಾತ್ರ ಹೊಂದಿದ್ದಂಥ ಜೆಡಿಎಸ್ ತನ್ನ ಅಭ್ಯರ್ಥಿಯನ್ನ ಕಣಕ್ಕಿಳಿಸಬಾರದಿತ್ತು. ಆದ್ರೆ ಬಿಜೆಪಿ ಜೊತೆ ಸೇರಿ ಕುತ್ಸಿತ ಆಲೋಚನೆಯನ್ನ ಮಾಡಿದಂಥ ಜೆಡಿಎಸ್ 5ನೇ ಅಭ್ಯರ್ಥಿಯನ್ನ ಕಣಕ್ಕಿಳಿಸಿತ್ತು. ಒಬ್ಬ ಅಭ್ಯರ್ಥಿ ಗೆಲ್ಲೋದಕ್ಕೆ ಕನಿಷ್ಠ 45 ಮತಗಳನ್ನ ಪಡೀಲೇಬೇಕು. ಹೀಗಿರುವಾಗ ಬಿಜೆಪಿ ತನ್ನ ಒಬ್ಬ ಅಭ್ಯರ್ಥಿಯನ್ನ ಗೆಲ್ಲಿಸಿದ ಬಳಿಕ ಆದ್ರೆ ಇಬ್ಬರು ಶಾಸಕರು ಕೈಕೊಟ್ಟ ಹಿನ್ನೆಲೆಯಲ್ಲಿ ಅದರ ಬಳಿ ಉಳಿದಿದ್ದು 19 ಮತಗಳು ಮಾತ್ರ. ಜೆಡಿಎಸ್ ಬಳಿ ಇದ್ದಿದ್ದು 19 ಮತಗಳು. ಈ ಲೆಕ್ಕದಲ್ಲಿ 5ನೇ ಅಭ್ಯರ್ಥಿ ಕುಪೇಂದ್ರ ರೆಡ್ಡಿಗೆ 38 ಮತಗಳಾದ್ರೂ ಬೀಳಬೇಕಾಗಿತ್ತು. ಆದ್ರೆ ಅವ್ರು ಪಡೆದಿದ್ದು 36 ಮತಗಳನ್ನ ಮಾತ್ರ. ಅಂದ್ರೆ ಬಿಜೆಪಿಯಿಂದ ಬರಬೇಕಾಗಿದ್ದಂಥ ಮತಗಳು ಕೂಡ ಪೂರ್ತಿಯಾಗಿ ಅವರಿಗೆ ಬಾರದೆ ಹೋದವು. ಆತ್ಮಸಾಕ್ಷಿಯ ಮತಗಳು ಬರ್ಲಿವೆ ಅಂತೆಲ್ಲ ಜೆಡಿಎಸ್ ನಾಯಕರು ಹೇಳ್ಕೊಂಡಿದ್ರು. ಕಡೆಗೆ ಅವ್ರದೇ ದೋಸ್ತಿ ಪಕ್ಷದೇ ಪೂರ್ತಿ ಓಟುಗಳು ಬರದೇ ಹೋದ್ವು. DK Shivakumar ಇದೇ ಕಾರಣಕ್ಕೆ ಲೇವಡಿ ಮಾಡಿದ್ದಾರೆ. ಬಿಜೆಪಿ ಅವರು ತಮ್ಮ ಅಭ್ಯರ್ಥಿಯ ಗೆಲುವಿಗೆ ಬೇಕಾದಂಥ 45 ಮತಗಳನ್ನ ಇಟ್ಕೊಂಡು ಉಳಿದಂಥ ಮತಗಳನ್ನ ಜೆಡಿಎಸ್ ಪಕ್ಷಕ್ಕೆ ನೀಡಬಹುದಿತ್ತು. ಮೈತ್ರಿ ಅಭ್ಯರ್ಥಿಯನ್ನ ನಿಲ್ಲಿಸಿದ್ದೇ ಬಿಜೆಪಿ ಬೆಂಬಲದಿಂದ. ಹೀಗಿರುವಾಗ ಬಿಜೆಪಿ ಕೊಟ್ಟ ಮಾತನ್ನ ಉಳಿಸ್ಕೊಳ್ಬೇಕಾಗಿತ್ತು. ಆದ್ರೆ ಅದು ಜೆಡಿಎಸ್ ಅನ್ನ ಕೈ ಬಿಟ್ಟಿದೆ ಅಂತ DK Shivakumar ಹೇಳಿದ್ದಾರೆ. ಈ ನಡುವೆ HD Kumaraswamy ಅವರು ಗೆಲ್ಲೋದಕ್ಕಿಂತಲೂ ಹೆಚ್ಚಾಗಿ ತಮ್ಮ ಪಕ್ಷದ 19 ಶಾಸಕರ ಒಗ್ಗಟ್ಟನ್ನ ಪ್ರದರ್ಶಿಸೋದಿಕ್ಕೆ ಅಭ್ಯರ್ಥಿಯನ್ನ ನಿಲ್ಲಿಸಿದ್ದೇವೆ ಅಂತ ಸಮರ್ಥಿಸಿಕೊಳ್ಳುವಂತ ಯತ್ನವನ್ನ ಮಾಡಿದ್ರು. ಆದ್ರೆ ತಮ್ಮ ಅಭ್ಯರ್ಥಿಗೆ ಬಿಜೆಪಿಯ ಮತಗಳು ಕೂಡ ಪೂರ್ತಿ ಬಾರದೆ ಹೋದದ್ದು ತಿಳಿದ ಬಳಿಕ ಅವರಿಗೆ ಮೈತ್ರಿ ಒಗ್ಗಟ್ಟಿನ ಬಗ್ಗೆ ಏನ್ ಅನ್ಸಿದೆಯೇನೋ ಗೊತ್ತಿಲ್ಲ.